ನಮಸ್ಕಾರ. ನಾಲ್ಗೆ ಮೇಲೆ ಏನಾದರೂ ಮಚ್ಚೆ ಇದ್ದರೆ ನೋಡ್ರಿ, ಈ ನಾಲ್ಗೆ ಮೇಲೆ ಮಚ್ಚೆ ಇದ್ದರೆ ಇದಕ್ಕೆ ಸರ್ಪನಾಲಿಗೆ ಅಂತ ನಾವು ಕರಿತೀವಿ. ಈ ನಾಲ್ಗೆ ಎಲ್ಲಿ ಮಚ್ಚೆ ಎಡಭಾಗದಲ್ಲಿ ಲೆಫ್ಟ್ ಸೈಡು, ಬಲಭಾಗದಲ್ಲಿ ರೈಟ್ ಸೈಡ್ ಇದ್ದರೆ, ಅಥವಾ ಮಧ್ಯಭಾಗದಲ್ಲಿ ನಾಲ್ಗೆ ಮಧ್ಯಭಾಗದಲ್ಲಿರೋದು, ಅಥವಾ ನಾಲ್ಗೆ ತುದಿಯಲ್ಲಿರೋದು, ಈ ನಾಲ್ಗೆ ಇದ್ದು ಇವರೇನಾದರೂ ಈ ಮಂಗಳವಾರದ ದಿನ, ಶುಕ್ರವಾರದ ದಿನ ಅಥವಾ ಶನಿವಾರದ ದಿನ ಯಾರಿಗಾದರೂ ಇಡೀ ಶಾಪ ಹಾಕಿದರೆ ಅವ್ರಿಗೆ ತಟ್ಟುತ್ತಾ ಅನ್ನೋದೊಂದು ಪ್ರಶ್ನೆ. ಸಾಕಷ್ಟು ಜನಕ್ಕೆ ಈ ಪ್ರಶ್ನೆಗಳು ಉದ್ಭವ ಆಗಿರ್ತವೆ. ಸಾರ್, ಅವ್ರಿಗೆ ನಾಲ್ಗೆ ಮೇಲೆ ಮಚ್ಚೆ ಇದೆ, ಒಬ್ಬ ಕೆಂಪು ಮಚ್ಚೆನೂ ಇರ್ಬೋದು, ಕಪ್ಪು ಮಚ್ಚೆಗಳೂ ಇರ್ಬೋದು, ತ್ರಿಶೂಲ ಆಕಾರದಲ್ಲಿ ನಾಲ್ಗೆಯಲ್ಲಿ ಮಚ್ಚೆಗಳು ಬರ್ಬೋದು, ಮುದ್ರೆಗಳು ಬರ್ಬೋದು. ಈ ರೀತಿ ಇದ್ದು ಇವರು ಈ ದಿನಗಳಲ್ಲಿ ಯಾರಿಗಾದರೂ ಶಾಪ ಹಾಕಿದರೆ ಅದು ತಟ್ಟುತ್ತಾ ಅನ್ನೋದೊಂದು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಾ ಇರುತ್ತೆ. ಅರ್ಥ ಆಯ್ತಾ? ಇದಕ್ಕೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ನಿಮಗೆ ಮನಸ್ಸಲ್ಲಿ, ಮೈಂಡಲ್ಲಿ ಆ ರೀತಿ ಗೊಂದಲಗಳಿದ್ದು ಮನೆಗಳಲ್ಲಿ, ಅವನಿಗೆ ನಾಲ್ಗೆ ಮೇಲೆ ಮಚ್ಚೆ ಇದೆ, ಸುಮ್ಮನಿರು, ಅವನ ಬಾಯಿ ಬಿಟ್ಬಿಟ್ರೆ ನಿಜ ಆಗ್ಬಿಡ್ತೈತೆ, ಅವನು ಹೇಳೋದು ಸತ್ಯ ಆಗುತ್ತೆ ಅಂತ ಮನೆಯಲ್ಲಿ ಇದು ವಾಡಿಕೆ ಮಾತುಗಳು ನಡೀತಾ ಇರುತ್ತೆ. ಮಗನಿಗೋ ಮಗಳಿಗೋ ತಂದೆಗೋ ತಾಯಿಗೋ ತಾತುಂಗೋ ಅಜ್ಜಿಗೋ ಅಣ್ಣನಿಗೋ ತಮ್ಮನಿಗೋ ಯಾರಿಗೋ ಅವರು ಬಾಯಿ ಬಿಟ್ಬಿಟ್ರೆ ನಿಜ ಆಗ್ತತೆ, ಸುಮ್ಮನಿರು, ಇವತ್ತು ಬೇರೆ ಮಂಗಳವಾರ, ಇವತ್ತು ಶುಕ್ರವಾರ, ಇವತ್ತು ಶನಿವಾರ, ಮತ್ತು ಅವನೇನ ಬೈದುಬಿಟ್ರೆ ನಾಲ್ಗೆ ಒಳಗಡೆ ಶಾಪ ಹಾಕ್ಬಿಟ್ರೆ ಆಗ್ಬಿಡ್ತತಿ ಅಂತ ಅಂದ್ಬಿಟ್ಟು ಮನಸ್ಸಲ್ಲಿ ಗೊಂದಲಗಳಿರುತ್ತೆ. ಆ ರೀತಿ ನಿಮಗೆ ಏನಾನ ಗೊಂದಲಗಳಿದ್ದರೆ, ಅವ್ರು ಏನಾನ ಸಪೋಸ್ ಬೈದುಬಿಟ್ರೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಇಮ್ಮಿಡಿಯೇಟಾಗಿ ಶಿವನ ಒಂದು ಮಂತ್ರ, ಷಡಾಕ್ಷರಿ ಮಂತ್ರ ಪಠಣೆ ಮಾಡಿ. ಓಂ ನಮಃ ಶಿವಾಯ 21 ಬಾರಿ. ಇದು ಷಡಾಕ್ಷರಿ ಮಂತ್ರ. ಪಂಚಾಕ್ಷರಿ ಮಂತ್ರ ಅಂದರೆ ನಮಃ ಶಿವಾಯ, ಷಡಾಕ್ಷರಿ ಅಂದರೆ ಓಂ ನಮಃ ಶಿವಾಯ. ಮತ್ತು ಜೊತೆಗೆ ಅಷ್ಟಾಕ್ಷರ ಮಂತ್ರ ಓಂ ನಮೋ ನಾರಾಯಣಾಯ 21 ಬಾರಿ ಈ ಮಂತ್ರಗಳು ಪಠಣೆ ಮಾಡಿ ಭಗವಂತನ ಪಾದಕ್ಕೆ ಈ ಮಂತ್ರದ ಮುಖಾಂತರ ಹಾಕಿಬಿಡಿ ಅಷ್ಟೇ. ಅಲ್ಲಿಗೆ ನಿಮಗೆ ಶಾಂತಿ ನೆಲೆಸುತ್ತೆ, ನಿಮ್ಮ ಮನಸ್ಸಿಗೂ ನಿಮ್ಮ ಆತ್ಮಕ್ಕೂ. ಅರ್ಥ ಆಯ್ತಾ? ತಲೆ ಕೆಡಿಸ್ಕೋಣ ಅಂತ ಅವಶ್ಯಕತೆ ಏನಿಲ್ಲ. ಇವಾಗ ಏನಾಗುತ್ತೆ ಅಂತಂದರೆ, ಇವರಿಗೆ ಈ ನಾಲಿಗೆ ಎಲ್ಲಿ ಎಡಗಡೆ ಆಗಲಿ ಬಲಗಡೆ ಆಗಲಿ ಮಧ್ಯಭಾಗದಲ್ಲಾಗಲಿ ತುದಿಯಲ್ಲಿ ನಾಲಿಗೆ ಮಚ್ಚೆ ಇದ್ದರೆ ಇವರಿಗೆ ಮುಂದೆ ಆಗೋ ನಡೆಯೋ ಅಂಥ ಘಟನೆಗಳು, ಅವ್ರ ಜೀವನದ ಘಟನೆಗಳು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು, ಇವರಿಗೆ ಮುಂಚೆ ಗೊತ್ತಾಗ್ತಾ ಹೋಗುತ್ತೆ. ಇದು ಒಂದು ಇವರಿಗೆ ಒಂದು ಪ್ಲಸ್ ಪಾಯಿಂಟ್ ಇರುತ್ತೆ ನಾಲ್ಗೆ ಮೇಲೆ ಮಚ್ಚೆ ಇರೋರಿಗೆ. ಏನಂತಂದರೆ ಇವರು ಹೇಳಿದ್ದು ನಿಜ ಆಗುತ್ತೆ, ಅನ್ನೋದು ನಿಮ್ಮ ನಿಮ್ಮ ಒಂದು ಮನಸ್ಸಿಗೆ ಬಿಟ್ಟಂಥ ವಿಷಯ. ಅರ್ಥ ಆಯ್ತಾ? ಅದನ್ನು ನೀವು ನಂಬಿದರೆ ಆಗುತ್ತೆ ಅಂತ, ನಂಬಲಿಲ್ಲ ಅಂದರೆ ಆಗಲ್ಲ ಅಂತ. ಅರ್ಥ ಆಯ್ತಾ? ಇದಕ್ಕೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಈ ರೀತಿ ಏನನ್ನ ನಾಲಿಗೆ ಮೇಲೆ ಮಚ್ಚ ಇದ್ದವ್ರು ಸಡನ್ನಾಗಿ ಬೈದರೆ ಏನನ್ನ, ಆವಾಗ ನೀವು ಈ ಮಂತ್ರಗಳನ್ನ ಪ್ರಾರ್ಥನೆ ಮಾಡಿ. ಸಾಕ್ಷಾತ್ ಶಿವನ ಮಂತ್ರ, ಸಾಕ್ಷಾತ್ ನಾರಾಯಣನ ಮಂತ್ರ ಅವರು ಪಾದಕ್ಕಾಕಿ ಎಲ್ಲ ಒಳ್ಳೆಯದಾಗುತ್ತೆ. ಭಯ ಬೇಡ, ಆತಂಕ ಬೇಡ, ಚಿಂತೆ ಬೇಡ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.